ನನಗ ಗುರುತೇ ಇಲ್ಲ. ಇವ ಯಾವ ಎಲ್ಲವ ನನಗ ಗುರುತೇ ಇಲ್ಲ. ಬಂದು ಬಹಳ ದಿವಸ ಐತೆ ನನಗ ಹೇಳೇ ಇಲ್ಲ, ಹುಟ್ಟೇ ಇಲ್ಲ, ಇವ ಸತ್ತಿಲ್ಲ, ಹುಟ್ಟ ಸಾವ ಇವನಿಗೆ ಬಿಟ್ಟಿಲ್ಲ, ನಂಬಿಲ್ಲ, ನಂಬಿಗೆನೇ ಇಲ್ಲ. ತಿಳಿದು ನೋಡಿದರೆ ಯಾರಿಗೆ ಯಾರ ಇಲ್ಲ, ತಿಳಿದು ನೋಡಿದರೆ ಯಾರಿಗ್ಯಾರಿಲ್ಲ. ಪರಮಾತ್ಮ ಯಾರದಾರ್ರಿ? ಅವ ಚೈತನ್ಯ ರೂಪ ಎಲ್ಲರಲ್ಲಿ ಅದಾನ, ಅವನಿಗೆ ಹೆಸರು ಇಲ್ಲ. ನಾವ್ ಹೆಸರು ಏನಂತ ಕೇಳಿದ್ರೆ ಇವ ಕಲ್ಲಪ್ಪ, ಇವ ಮಲ್ಲಪ್ಪ, ಇವ ರಮೇಶ, ಹಿಂಗ ಹೆಸರು ಇಟ್ಟವ್ರು ಯಾರಂತ ಕೇಳಿದ್ರೆ ನಾವೇ ಹೆಸರು ಇಟ್ಟವ್ರು ನಾವೇ. ಹ್ಮ್ ಯಾಕಂದ್ರೆ ಹೆಣ್ಣು ಮಗಳಿಗೆ ಹೇಳಿದ್ರತ್ತ ಗಂಡನ ಮನೆಗೆ ಹೊಂಟ್ಲು, ಅಳ್ಳಾತಳು, ದುಃಖ ಮಾಡ್ಲಕತ್ತಳು, ಅಳಿಬ್ಯಾಡವ, ಗಂಡನ ಮನ್ಯಾಗ ಚಂದ ನಡಿ, ಚಂದ ನಡಿ, ನಿನ್ನ ಕೀರ್ತಿ ಬೆಳೀಲಿ, ಅತ್ತಿ ಮಾವರು ಏನಂದ್ರು ಸಹಿಸ್ಕೋ, ಸಿಟ್ಟಿಗೆ ಬರಬೇಡ ಅಂತ ಹೇಳಿ ಬುದ್ಧಿ ಹೇಳಿದ್ರು ನೋಡ್ರಿ. ಬುದ್ಧಿ ಬುದ್ಧಿ ಹೇಳಿ ಏನು ಮಾಡಿದ್ರ ಕೇಳಿದ್ರ ತವ್ರ ಮನಿ ಹೆಸರು ತೊಂಬಾರಿವ ಅನನ ಏನು ಮಾಡ್ದ ಕೇಳಿದ್ರ ದೊಡ್ಡ ಹೊಲ, ಮಕ್ಕಳ ಭೂಮಿ, ಸಿಕ್ಕಾಪಟ್ಟಿ ಅವ್ರ ಊರಾಗ ಹೆಸರು ಬೆಳೆದಿರುತ್ತ. ನಮ್ಮ ಅವ್ವ ಅಪ್ಪ ಹೇಳ್ಯಾರ ತವ್ರ ಮನಿ ಹೆಸರು ತೊಂಬ ಅಂದಾರ ತಿಳ್ಕೊಂಡು ಒಂದು ಚೀಲ ಹೆಸರು ಹೇರಿ ಗಾಡ್ಯಾಗ ಅಂತೇಳಿ ಚೀಲ ಹೆಸರು ಹೇರ್ಕೊಂಡು ಊರಿಗೆ ಬಂದಳತ್ ನೋಡ್ರಿ. ಯಾವ ಹೆಸರ? ಬೆಳೆದು ಹೆಸರ. ಯವ ಈ ಹೆಸರು ತರೋದು ದೊಡ್ಡ ಮಾತಲ್ಲ. ಯಾವ ಹೆಸರು ತರಬೇಕಂತ ಕೇಳಿದ್ರ ಹುಟ್ಟಿದ ತಾಯಿ ತಂದೆ ಹೆಸರ, ತವ್ರ ಮನೆ ಹೆಸರ, ಗಂಡನ ಹೆಸರ, ಅತ್ತಿ ಮಾವ ಹೆಸರ, ಇದು ಯಾರು ತರ್ತಾರೋ ಅವರೇ ನಿಜವಾದ ಮನೆಯ ಸೊಸೆಯರು ಅಂತ. ಅದ್ರ ಸಲುವಾಗಿ ಮನುಷ್ಯ ಏನು ತಿಳ್ಕೋಬೇಕಂತ ಕೇಳಿದ್ರೆ ಹೆಸರು ತರೋದು ಅಂದ್ರೆ ಈ ಹೆಸರಲ್ಲ, ಮನುಷ್ಯನೊಳಗೆ ಇರ್ತಕ್ಕಂಥ ಏನು ಇಟ್ಟಾರ ನೋಡು ಗುರು ಹಿರಿಯರ ಹೆಸರು, ಈ ಹೆಸರಿಗೆ ಕಲಂಕ ಬರಲಾರ್ದಂಗ ನಮ್ಮ ಜೀವನ ಬದುಕೋದು ಬಂಧುಗಳು, ಜೀವನ ಬದುಕು. ಅದ್ರ ಸಲುವಾಗಿ ನಾವು ದಿನ ಈ ಸಿದ್ಧರ ಚರಿತ್ರೆ ಜೊತೆಗೆ ಕೃಷ್ಣ ಪರಮಾತ್ಮ ಹೆಂಗ ಜನಿಸಿದ ಅಂತಕ್ಕಂಥದ್ದು ಇವತ್ತಿನ ಕೃಷ್ಣ ಜನ್ಮಾಷ್ಟಮಿಗೋಸ್ಕರವಾಗಿ ಇದು ನಿಮ್ಗೆ ಹೇಳಬೇಕಾಗಿದೆ ಬಂಧುಗಳೇ. ನಿನ್ನೆ ದಿವಸ ನಾವು ಎಲ್ಲಿಗೆ ಬಂದಿದ್ದೇವೆ ಅಂತ ಕೇಳಿದ್ರೆ ಇಟೋತನ ಹೇಳಿದ್ದು ನಿಮ್ಮ ಕೃಷ್ಣನ ಬಗ್ಗೆ. ಇಟೋತನ ಯಾರು ನಡೆದರಿ, ಸುಮ್ಮನೆ ಕೂತೇವ್ ಅಂದಿರಿ ಮತ್ತೆ ಹೇಳ್ತೀನಿ, ಇದು ನಿಮ್ಗೆ ತಲೆಯಾಗಿರ್ಲಿ. ಹಾ, ಯಾವಾಗಲೂ ಪುರಾಣಕ್ಕೆ ಪ್ರಾರಂಭ ಆಗೋಕ್ಕಿಂತ ಪೂರ್ವದಲ್ಲಿ ನಮ್ಮ ವಿಶೇಷ ಜ್ಞಾನ ಹೆಂಗಿರ್ಬೇಕಂತಕ್ಕಂಥದ್ದು ಮೊದಲು ಅಧ್ಯಯನ ಮಾಡಿ ಪುರಾಣಕ್ಕೆ ಹೋದಾಕ್ರ ನಮ್ಮ ತಲೆಯಾಗ ಬರ್ತದ.
ಹೆಂಗ ರೈಲ್ವೆದಾಗ ಕೂತ್ ಹೋಗ್ಬೇಕಾಗ್ಯದ ಬೆಂಗಳೂರು ಕಂದ ಬಳಕ ಮೊದಲು ಟಿಕೆಟ್ ತಗೊಂಡಾಕ್ರೆ ರೈಲ್ವೆದಾಗ ಕುಂಡ್ರಲಾಕ ಬರ್ತದ. ಹ್ಮ್ ಮೊದಲು ಟಿಕೆಟ್ ತಗೋಬೇಕಾಗ್ತದ. ಆಮೇಲೆ ಈಗ ಇಟ್ಟೋತನ ನೀವು ತಗೊಂಡಿದ್ ಏನಂತ ಕೇಳಿದ್ರ ಜೀವನಕ್ಕೆ ನಾವು ಏನೇನು ಬೇಕಾಗ್ತದ, ಹ್ಯಾಂಗ ನಡಿಬೇಕಾಗ್ತದ, ದೇವ ದೇವರು ಹ್ಯಾಂಗ ನಡೆದ ಟಿಕೆಟ್ ತಗೊಂಡ್ರಿ ನೋಡ್ರಿ, ತಗೊಂಡ್ರಿ ಟಿಕೆಟ್ ಏನ ರೈಲ್ವೆ ಕುಂಡ್ರಿ ಭಾರತನ ಹೋಲಿ. ಅದಕ್ಕೆ ಬಂಧುಗಳೇ ಏನಂತ ಕೇಳಿದ್ರೆ ಜೀವನದೊಳಗೆ ಏನಂತ ಇವೆಲ್ಲ ಮನುಷ್ಯನಿಗೆ ಜ್ಞಾನ ಬೇಕು. ನಿನ್ನಿನ ದಿವಸ ನಾವು ಎಲ್ಲಿ ಬಂದೀವಿ ಅಂತ ಕೇಳಿದ್ರೆ ಮಾಸಿದ್ದನ ಐದು ಮಠಗಳನ್ನ ಮಾಡಿದ್ದೇವೆ ನಿನ್ನಿನ ದಿವಸ. ಮೊದಲನೇದಾಗಿರ್ತಕ್ಕಂಥ ವಿಠ, ಎರಡನೇದಾಗಿರ್ತಕ್ಕಂಥ ದೇಗಾವ, ಮೂರನೇದಾಗಿರ್ತಕ್ಕಂಥ ಸೋಲಾಪುರ, ನಾಲ್ಕನೇದಾಗಿರ್ತಕ್ಕಂಥ ಹಂಸಗಿ, ಐದನೇದಾಗಿರ್ತಕ್ಕಂಥದ್ದು ಬಂದಲಿಗಿ. ಇನ್ನು ಎಲ್ಲಿ ಅಂತ ಕೇಳಿದ್ರ ಭಂಡಾರಕೋಟಿ. ಹ್ಮ್ ಕರೆಕ್ಟ್ ನಂಗೆ ಬತ್ತ ಸ್ವಲ್ಪ ಕರೆಕ್ಟ್ ಹಚ್ಚೋದ್ರಾಗ ಅರ್ಥಿಂಗ್ ಬರ್ತದ, ನನಗೆ ಗುರ್ತದ. ಹಂಗ ಇವತ್ತಿನ ದಿನ ಏನಂತ ಕೇಳಿದ್ರೆ ಭಂಡಾರಕೋಟೆ ಗ್ರಾಮದಲ್ಲಿ ಏನ್ ಮಾಡಿದ ಅಂತ ಕೇಳಿದ್ರೆ ಮಾಸಿದ್ದ ತನ್ನ ಮಿತ್ರರಾಗಿರುವಂತವರಿಗೆ, ಗೆಳೆಯರಾಗಿರುವಂತವರಿಗೆ, ಯಾಕಂತ ಕೇಳಿದ್ರೆ ಅದಕ್ಕಿಂತ ಪೂರ್ವದಲ್ಲಿ ಮಾಸಿದ್ದ ಹೋಗಿದ್ದ ಕಳ್ಳ ಕೋಟಿಗೆ ಹೋಗಿ ಭಂಡಾರಗೋಟಿ ಮಾಡಿದಲ್ಲ, ಅಲ್ಲಿ ಭಕ್ತರ ಪ್ರಿಯ ವಾತ್ಸಲ್ಯ ಎಲ್ಲರಲ್ಲಿ ಬೆಳೆಸಿಕೊಂಡಿದ್ದ ಮಾಸಿದ್ದ ಬೆಳೆಸಿಕೊಂಡಿದ್ದ. ಎಲ್ಲರಲ್ಲಿ ಬಹಳ ಪ್ರೀತಿಯ ವಾತ್ಸಲ್ಯ ಇತ್ತು, ಬಹಳ ಪ್ರೇಮದ ಭಾವನೆ ಇತ್ತು. ಅಂತ ಗ್ರಾಮದೊಳಗೆ ಏನ್ ಮಾಡಿದ ಅಂತ ಕೇಳಿದ್ರೆ ಭಂಡಾರಕೋಟೆ ಮಿತ್ರ ಪರಿವಾರ ಬಂದು ಮಿತ್ರ ಅಂತ ತಿಳ್ಕೊಂಡಿರ್ತಕ್ಕಂಥ ಎಲ್ಲ ಜನರಿಗೆ ಹೋಗಿ ಭೇಟಿಯಾಗಿ ಕೆಲವೊಂದು ದಿವಸ ಅಲ್ಲಿ ವಾಸ ಮಾಡಿದ. ವಾಸ ಮಾಡಿ ಏನ್ ಮಾಡಿದ ಅಂತ ಕೇಳಿದ್ರ ನಳೆ ದೇಗಾವ ಗ್ರಾಮಕ್ಕೆ ಬಂದ ತನ್ನ ಮಡದಿ ಆಗಿರ್ತಕ್ಕಂಥ ಗೌರಾದೇವಿನ ಕರ್ಕೊಂಡು ಹೋಗಿ ಭಂಡಾರಗೋಟಿ ಒಳಗೆ ಏನ್ ಮಾಡಿದ ಅಂತ ಕೆಲವೊಂದು ದಿವಸ ಪ್ರಪಂಚದೊಳಗ ಕಾಲ ಕಳೆದ ನೋಡ್ರಿ ಮಾಸಿದ್ದ. ಪ್ರಪಂಚದೊಳಗ ಕಾಲ ಕಳೆದ. ಆಗ ಅವನ ಹೊಟ್ಟೆಯಿಂದ ಜನಶಿ ಬಂದರು ನಾಲ್ಕು ಮಂದಿ ಹೊರಗ. ಯಾರಂತ ಕೇಳಿದ್ರ ಅಮ್ರಾಯ, ಯೋಗಿ, ಅವಧೂತ ಒಡೆಯರು, ಮಳಿ ಮಲ್ಲಪ್ಪ ಒಡೆಯರು, ಹಿಂಗ ನಾಲ್ಕು ಮಂದಿ ಗಂಡಸ ಮಕ್ಕಳು ಉದಾಹರಣೆ ಜನಸಿ ಬಂದ್ರು ಬಂದರು ಜನಸಿ ಬಂದ್ರು ಹುಟ್ಟಿ ಬಂದ್ರು. ಏನಾಯ್ತಂತ ಕೇಳಿದ್ರ ಬಹಳಷ್ಟು ಬಹು ಸುಂದರವಾಗಿರ್ತಕ್ಕಂಥ ಮಣಿತಾನ ಬಹಳ ಚಂದ ನಡೆದದ. ಅಲ್ಲಿ ಏನಂತ ಕೇಳಿದ್ರ ಭಂಡಾರಗೋಟಿ ಗ್ರಾಮದೊಳಗ ಘಾನಿಯಾರ ಮಣಿತಾನ ಅಂತಕ್ಕಂಥ ಘಾನಿಯಾರ ಮಣಿತಾನ ಅಂತ ಹೇಳಿ ಅದ ಈಗನೂ ಅದ. ಅಲ್ಲಿ ಏನಂತ ಕೇಳಿದ್ರ ಸುಗಲಾದೇವಿ ಅನ್ನುವ ಒಬ್ಬ ಹೆಣ್ಣು ಮಗಳು ಅರ್ಧ ಆಯುಷ್ಯ ಎದರೊಳಗ ಕಳೆದಿದ್ರು ಅಂತ ಕೇಳಿದ್ರ ತನ್ನ ಬಂಜೆತನದೊಳಗೆ ಕಳೆದಿದ್ರು, ಬಂಜಿತನದೊಳಗೆ ಅರ್ಧ ಆಯುಷ್ಯ ಹೋಗ್ಯಾವ. ಖರೆ ಮಾಸಿದ್ದನ ಮೇಲೆ ಇಟ್ಟ ಅಪಾರವಾಗಿರ್ತಕ್ಕಂಥ ಭಕ್ತಿ ಇಟ್ಟ ಅಪಾರವಾಗಿರ್ತಕ್ಕಂಥ ಶ್ರದ್ಧೆ ಬಹಳಷ್ಟು ಇತ್ತು ನೋಡ್ರಿ ಮಾಸಿದ್ದನ ಮ್ಯಾಲ. ಸದಾ ಕಾಲದಲ್ಲಿ ಅವನ ಕಾಲಿಗೆ ಬಿದ್ದ ದರ್ಶನ ತಗೊಳ್ಳೋದು, ಪ್ರತಿನಿತ್ಯ ಪ್ರಸಾದವನ್ನ ಮಾಡಿಸುವುದು, ಹಿಂಗ ಯಾವತ್ತೂ ಸದಾ ಕಾಲ ಮಾಡ್ಕೋತಿದ್ರು. ಒಂದಾನ ಒಂದು ದಿವಸ ಮಾಸಿದ್ದ ಏನ್ ಮಾಡ್ತಾನ ಅಂತ ಕೇಳಿದ್ರ, ಇವಳ ಭಕ್ತಿಯನ್ನು ನೋಡಿಕಿರಿಂದ ಈ ತಾಯಿಗೆ ಬಂಜಿತನ ಹಿಂಗಿಸಬೇಕಂತ ಹೇಳಿ ತಿಳಿದುಕೊಂಡು ಆ ಸೋಲಾದೇವಿಗೆ ಕಾರಿಕ ಭಂಡಾರವನ್ನು ಕೊಟ್ಟ. ತಾಯಿ ಭಕ್ಷಣ ಮಾಡ ಮಾಸಿದ ಕೊಟ್ಟಿರ್ತಕ್ಕಂಥ ಕಾರಿಕ ಭಂಡಾರವನ್ನು ಭಕ್ಷಣ ಮಾಡಿ ಸುರಸುಂದರವಾಗಿರ್ತಕ್ಕಂಥ ತಾಯಿ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಒಂದಾನ ಒಂದ ಕಾಲದಲ್ಲಿ ಮಾಸಿದ ಕೊಟ್ಟಿರ್ತಕ್ಕಂಥ ಕಾರಿಕ ಭಂಡಾರವನ್ನು ಭಕ್ಷಣೆ ಮಾಡಿದ್ರಿಂದ ಸುರಸುಂದರ ಸುಲಕ್ಷಣವಾಗಿರ್ತಕ್ಕಂಥ ಗಂಡು ಮಗನಿಗೆ ತಾಯಿ ಜನ್ಮ ಕೊಟ್ಟು ಬಿಟ್ಟರು ಬಂಧುಗಳು. ಜನ್ಮ ಕೊಟ್ಟಿದ್ರು.